ಇತ್ತು.
ಹೌದು.
ನನಗಿಂತಲೂ ಬೇರೆಯವರಿಗೂ ಸಿಕ್ಕಿತ್ತು, ಅದು ಯಾರೂ ಮಾಡೋಕ್ಕಾಗಲಿಲ್ಲ.
ಹ್ಞೂ.
ನನಗೆ ಅವಕಾಶ ಸಿಕ್ಕಿದಾಗ ಅದನ್ನು ಕೈ ಎತ್ಕೊಂಡೆ. ದೇವರಾಜ ಅರಸರು ಇದ್ದರು,
ಹೌದು ಹೌದು.
ಅವರು ನಾನು ಹೇಳೋದನ್ನು ಕೇಳಿದರು. ಆಯ್ತಪ್ಪ ಇದು. ಆವಾಗ ತಿದ್ದುಪಡಿ ಮಾಡೋದಕ್ಕೆ ಒಂದು ಸಮಿತಿ ಅವಾಗ ಶಾಸನಸಭೆಗೆ
ಅಲ್ಲ, ಅದೇ ಅದನ್ನು ಮಾಡಿದ್ರಲ್ಲ. ಅಲ್ಲ ಈಗ ಹಾಂ.
ಯಾರು ಹೋಗಿ ಅದು ಬಾಯಿ ಬಿಡಬೇಕು,
ಶಾಸನಸಭೆಗೆ ಹೋದ.
ಹೌದು, ಶಾಸಕರ ಕರ್ತವ್ಯ ಅದು.
ಹೌದು.
ಆ ಕೆಲಸ ಹೋದಂಥ ಶಾಸಕರು ಮಾಡಬೇಕು ಕೆಲಸ.
ಹೌದು.
ಅಲ್ಲ, ಈಗ ನಮ್ಮ ಶಾಸಕರು ಮಾತಾ ಸರ್.
ಹಾಂ.
ಶಾಸಕ ಸಭೆ ಶಾಸನಸಭೆಯಲ್ಲೂ ಶಾಸಕರು ಮಾತಾಡಿರ್ಬೇಕಾದ್ರೆ ಏನು ಮಾತಾಡಿದ್ರು ಅನ್ನೋದು ಯಾವ ಪತ್ರಿಕೆಗೆ ಏನು ಬಂದಿಲ್ಲ. ಅದು ಅಲ್ಲಿ ಮಾಡಿ ಅಲ್ಲಿ ಆವಾಗ ಚೀಫ್ ಮಿನಿಸ್ಟರ್ ಆದವರು ಅದನ್ನು ಒಪ್ಕೊಂಡು ಅದನ್ನು ಮತ್ತೊಂದು ಕಮಿಟಿ ಮಾಡೋದು, ಮತ್ತೊಂದು ಇದು ಮಾಡೋದು ಮಾಡಬೇಕಾಗುತ್ತೆ. ಶಾಸನಸಭೆಗೆ ಹೋದರು ಮನುಷ್ಯರೇ, ನೀವು ಮನುಷ್ಯರೇ, ನಾನು ಮನುಷ್ಯರೇ. ಶಾಸನಸಭೆಯಲ್ಲಿ ಹೋದಾಗ ಇದು ಮುಖ್ಯವಾದಂಥ ವಿಷಯ ಅಂತ ಹೇಳಿದರೆ ಅಲ್ಲಿ ಚರ್ಚೆ ಮಾಡಬೇಕು, ಮುಖ್ಯಮಂತ್ರಿಗಳನ್ನು ಒಲಿಸ್ಕೊಳ್ಬೇಕು. ಆವಾಗ ಅವರು ಇಲ್ಲ ಅಲ್ಲೇ ತಿದ್ದುಪಡಿ ಮಸೂದೆ ಮಾಡುವುದಿಲ್ಲ, ಸಮಿತಿಗಳನ್ನು ಮಾಡಿ ಆ ಸಮಿತಿಯವರು ಒಂದು ತಿದ್ದುಪಡಿ ಶಾಸನವನ್ನು ತಯಾರು ಮಾಡಬೇಕು.
ಹೌದು.
ಅದು ಶಾಸನಸಭೆಗೆ ಬಂದು ಒಪ್ಪಿಗೆ ಆಗುತ್ತೆ. ಬಟ್ ಈ ಧ್ವನಿ ಎತ್ತದೇ ಇಲ್ವಲ್ಲ. ನಾನು ಶಾಸನಸಭೆ ಬಿಟ್ಟು ಎಷ್ಟು ದಿನ ಆಯ್ತು, ಬೇರೆಯವ್ರು ಬಿಟ್ಟು ಎಷ್ಟು ದಿನ. ಆ ಕೆಲಸ ಮಾಡಿದರೆ ಆಗ್ತದೆ. ಈಗ ಭಾಳ ಕಷ್ಟ ಇದೆ.
ಹ್ಞೂ. ಹ್ಞೂ.
ಆವಾಗ ನಾನು ಇದ್ದಾಗ ಮಾಡೋ ಕಾರಣ ದೇವರಾಜ ಅರಸರು ಅಂತ ಒಬ್ಬರಿದ್ದರು. ಪಾಪ ಅವನು ಭಾಳ ಹಗ್ಗದ ಕಾನೂನು ತಿದ್ದುಪಡಿ ಮಾಡೋದಕ್ಕೆ ಒಂದು ಪರ್ವ ಒಂದು ಭರವಸೆ ಹೇಳ್ಬೇಕಾಗಿತ್ತು, ಹೇಳಿದರು. ಆವಾಗ ಏನು ಮಾಡ್ಬೇಕು ಹೇಳಪ್ಪ ಅಂತ ಸಮಿತಿ ಮಾಡೋಕ್ಕೆ ಹೇಳಿದ್ವಿ, ಮಾಡಿದ್ರು. ಆ ಸಮಿತಿಯವರು ಹೊಸದಾಗಿ ಮತ್ತೆ ಪರಿಶೀಲನೆಯನ್ನು ಮಾಡಿ ಏನು ತಿದ್ದುಪಡಿ ಮಾಡಬೇಕು, ಆಮೇಲೆ ಪ್ರಶ್ನೆ ಬರಲೇ ಇಲ್ಲ.
ಹೌದು.
ಈಗ ಯಾವುದೋ ಮನುಷ್ಯರು ಮಾಡುವ ಇರುವಂಥದ್ದೇನಿಲ್ಲ, ಅದು ಮಾಡೋಕ್ಕಾಗಲ್ಲ ಅಂತ ಹೇಳಲ್ಲ. ಶಾಸನಸಭೆಗೆ ಹೋದಂಥವರು ಇಂಥ ವಿಚಾರಗಳನ್ನು ಭಾಳ ಗಂಭೀರವಾಗಿ ತಗೊಂಡು ಅಲ್ಲಿ ಬರ್ರಿ.